ಶ್ರೀ ದತ್ತಾತ್ರೇಯರು ನೆಲೆಸಿರುವ ಪವಿತ್ರ ಕ್ಷೇತ್ರಗಳು ಭಾಗ 5. ಮಂಥನಗೌಡರು. ಶ್ರೀಪಾದ ಶ್ರೀವಲ್ಲಭರ ಕ್ಷೇತ್ರವಿದು. ಮಂಥನಗೌಡ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಗುರುಚರಿತ್ರೆಯ 10ನೇ ಅಧ್ಯಾಯದಲ್ಲಿ ಈ ಸ್ಥಳದ ಬಗ್ಗೆ ಉಲ್ಲೇಖವಿದೆ. ಶ್ರೀಗಳು ಕುರುವಪುರದಿಂದ ಅದೃಶ್ಯರಾದ ನಂತರ ನಡೆದ ಘಟನೆ ಇದು. ವಲ್ಲಭೇಶನೆಂಬ ವ್ಯಾಪಾರಿ ಕುರುವಪುರಕ್ಕೆ ಪ್ರತಿ ವರ್ಷ ಹೋಗುತ್ತಿದ್ದನು. ಒಮ್ಮೆ ಅವನು ವ್ಯಾಪಾರಕ್ಕೆ ಹೋಗುವಾಗ ಉತ್ತಮವಾಗಿ ವ್ಯಾಪಾರವಾದಾಗ ಕುರುವಪುರಕ್ಕೆ ಹೋಗಿ 1000 ಜನ ಬ್ರಾಹ್ಮಣರಿಗೆ ಭೋಜನ ಮಾಡಿಸುವುದು ಎಂದುಕೊಂಡನು. ವ್ಯಾಪಾರ ಉತ್ತಮವಾಗಿಯೇ ಆಯಿತು. ಅವನು ಅಂದುಕೊಂಡಂತೆ ಕುರುವಪುರಕ್ಕೆ ಹೊರಟನು. ಇವನ ಬಳಿ ಹಣವಿರುವುದು ತಿಳಿದ ನಾಲ್ವರು ಕಳ್ಳರು ತಾವು ಪ್ರಯಾಣಿಕರೆಂದು ವಲ್ಲಭೇಶನೊಡನೆ ಸೇರಿಕೊಂಡರು. ರಾತ್ರಿ ವಲ್ಲಭೇಶ ಮಲಗಿದಾಗ ಅವನನ್ನು ಕೊಂದು ಹಣ ತೆಗೆದುಕೊಂಡರು. ಆಗ ಶ್ರೀಪಾದರು ಮುನಿಯ ವೇಷದಲ್ಲಿ ಕೈಯಲ್ಲಿ ತ್ರಿಶೂಲ ಹಿಡಿದು ಬಂದು ಆ ನಾಲ್ವರನ್ನು ಕೊಲ್ಲಲು ಹೋದಾಗ ಒಬ್ಬನು, ಸ್ವಾಮಿ, ನಾನು ಕಳ್ಳನಲ್ಲ, ಇವರು ವಲ್ಲಭೇಶನನ್ನು ಕೊಲ್ಲುತ್ತಾರೆಂದು ತಿಳಿಯಲಿಲ್ಲ, ನನ್ನನ್ನು ರಕ್ಷಿಸಿ ಎಂದನು. ಮುನಿಯು ಅವನಿಗೆ ವಿಭೂತಿ ಕೊಟ್ಟು ವಲ್ಲಭೇಶನ ಮುಂಡ ಸೇರಿಸಿ ಹಚ್ಚು ಎಂದರು. ಅವನು ಅದರಂತೆ ಮಾಡಲು ವಲ್ಲಭೇಶನು ಕಣ್ಣು ಬಿಟ್ಟು ಇವರನ್ನು ಯಾರು ಸಾಯಿಸಿದ್ದು ಎಂದಾಗ ಅವನು ನಡೆದ ವಿಷಯ ತಿಳಿಸಿದನು. ಒಬ್ಬ ಸಾಧುವೇ ನಿನ್ನ ಬದುಕಿಸಿದ್ದು ಎಂದನು. ವಲ್ಲಭೇಶನು ಆ ಸಾಧು ಶ್ರೀಪಾದ ಶ್ರೀವಲ್ಲಭರೇ ಎಂದುಕೊಂಡು ಕುರುವಪುರಕ್ಕೆ ಹೋಗಿ 1000 ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದನು. ಮೆಹಬೂಬ್ ನಗರಿನಿಂದ ಕುರುವಪುರ ಕಡೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ 9 ಕಿಲೋಮೀಟರ್ ಅಂತರದಲ್ಲಿದೆ ಮಂಥನಗೌಡರು. ಶ್ರೀಗಳು ಕಳ್ಳರನ್ನು ವಧಿಸಿದ ಸ್ಥಳ. ಶ್ರೀ ಕ್ಷೇತ್ರ ಕರಂಜ. ಶ್ರೀ ನರಸಿಂಹ ಸರಸ್ವತಿ ದತ್ತನ ಎರಡನೇ ಅವತಾರ. ಶ್ರೀ ಸರಸ್ವತಿ ಗಂಗಾಧರರು ಬರೆದಿರುವ ಗುರುಚರಿತ್ರೆಯ ಶ್ರೀ ನರಹರಿ ಸರಸ್ವತಿಯ ಬಗ್ಗೆ ತಿಳಿಸುವ ಪವಿತ್ರ ಗ್ರಂಥವಾಗಿದೆ. ಈ ಕ್ಷೇತ್ರವು ಭಗವಾನ್ ದತ್ತಾತ್ರೇಯರ ಎರಡನೆಯ ಅವತಾರವಾದ ಶ್ರೀ ನರಸಿಂಹ ಸರಸ್ವತಿಯವರ ಜನ್ಮಸ್ಥಳವಾಗಿದೆ. ಕರಂಜ ಪುರಾಣ ಕಾಲದಿಂದಲೂ ಪ್ರಸಿದ್ಧ ಕ್ಷೇತ್ರವಾಗಿದೆ. ಸ್ಕಂದ ಪುರಾಣದಲ್ಲಿ ಇದರ ಬಗ್ಗೆ ಉಲ್ಲೇಖವಿದೆ. ಚಂದ್ರ ತನ್ನ ಶಾಪ ವಿಮೋಚನೆಗಾಗಿ ಇಲ್ಲಿ ತಪಸ್ಸು ಮಾಡಿದ್ದಾನೆ. ಶಿವನಿಗೆ ಚಂದ್ರೇಶ್ವರ ದೇವಾಲಯ ಮತ್ತು ಚಂದ್ರ ತಲಾಬ್ ಎಂಬ ಪುಷ್ಕರಿಣಿಯನ್ನು ಕಟ್ಟಿಸಿದ್ದಾನೆ. ಕರಂಜ ಮಹಾರಾಷ್ಟ್ರದ ವಶಿಂ ಜಿಲ್ಲೆಯಲ್ಲಿದೆ. ಅಂಬಿಕೆಯು ಕುರುವಪುರದಲ್ಲಿ ಶ್ರೀಪಾದರ ಉಪದೇಶದಂತೆ ಶನಿವಾರ ಪ್ರದೋಷ ಕಾಲದಲ್ಲಿ ಈಶ್ವರನ ಪೂಜೆಯನ್ನು ಮಾಡುತ್ತಿದ್ದಳು. ಕಾಲಾನಂತರ ಆಕೆ ಸ್ವರ್ಗಸ್ಥರಾಗಿ ಮಧ್ಯ ಮಹಾರಾಷ್ಟ್ರದ ಕರಂಜಾದಲ್ಲಿ ಅಂಬಾಭವಾನಿಯಾಗಿ ಜನಿಸಿದಳು. ವಯಸ್ಕಳಾದ ನಂತರ ಆ ಗ್ರಾಮದ ಮಾಧವನಿಗೆ ಮದುವೆ ಮಾಡಿದರು. ಮಾಧವ ಶಿವವ್ರತಸ್ಥನಾಗಿದ್ದನು.
ಸತಿಪತಿಗಳಿಬ್ಬರೂ ಭಕ್ತಿಯಿಂದ ಶಿವನನ್ನು ಆರಾಧಿಸುತ್ತಿದ್ದರು. ಅಂಬಾಭವಾನಿ ಗರ್ಭವತಿಯಾಗಿ ಶುಭದಿನದಲ್ಲಿ ಪುತ್ರನನ್ನು ಪಡೆದಳು. ಹುಟ್ಟಿದ ಮಗು ಓಂಕಾರ ಉಚ್ಚರಿಸಿತು. ಜ್ಯೋತಿಷಿಗಳು ಮಗುವಿನ ಕುಂಡಲಿ ನೋಡಿ ಈತ ತ್ರಿಭುವನ ವಂದ್ಯನಾಗುವನು ಎಂದರು. ನರಹರಿ ಎಂದು ಹೆಸರಿಟ್ಟರು. ಮಗು ಓಂಕಾರ ಬಿಟ್ಟು ಬೇರೇನನ್ನೂ ಮಾತನಾಡುತ್ತಿರಲಿಲ್ಲ. 7 ವರ್ಷವಾಯಿತು. ಮೂಗ ಮಗನೆಂದು ಹೆತ್ತವರು ದುಃಖಿಸುತ್ತಿದ್ದಾಗ ಮಗನ ತಾಯಿಗೆ ಸನ್ನೆಯ ಮುಖಾಂತರ ಉಪನಯನದ ನಂತರ ಮಾತಾಡುವೆ ಎಂದನು. ಉಪನಯನದಲ್ಲಿ ತಾಯಿ ಭಿಕ್ಷೆ ನೀಡುವಾಗ 4 ವೇದಗಳನ್ನು ಪಠಿಸಿದನು. ತಾಯಿ, ನೀನು ಭಿಕ್ಷೆ ಬೇಡಿ ಜೀವನ ನಡೆಸು ಎಂದು ಆಜ್ಞಾ ಮಾಡಿರುವೆ. ನಾನು ನಿನ್ನ ಮಾತಿನಂತೆ ನಡೆಯುತ್ತೇನೆ. ತೀರ್ಥಯಾತ್ರೆ ಮಾಡಲು ನನಗೆ ಅಪ್ಪಣೆ ಕೊಡು ಎಂದನು. ಮಗನ ಮಾತಿಗೆ ತಾಯಿ ಬಹುದಾಗಿ ದುಃಖಪಡುತ್ತಿದ್ದಾಗ ಬಾಲಕ ತಾಯಿಯ ತಲೆಯ ಮೇಲೆ ಕೈ ಇಟ್ಟಾಗ ಅವಳಿಗೆ ಪೂರ್ವಜನ್ಮದ ಸ್ಮರಣೆಯುಂಟಾಗಿ ಶ್ರೀಪಾದ ಶ್ರೀವಲ್ಲಭರಾಗಿ ಕಾಣಿಸಿಕೊಂಡರು. ನೀನು ನಮ್ಮನ್ನು ಬಿಟ್ಟು ಹೋದರೆ ನಾನು ಪ್ರಾಣ ತ್ಯಜಿಸುವೆ ಎಂದ ಜನನಿಗೆ ಉಪದೇಶ ಮಾಡಿ ನಿನಗೆ ಇನ್ನೂ 4 ಮಂದಿ ಮಕ್ಕಳಾಗಿ ಮಗಳು ಹುಟ್ಟುವಳು ಎಂದರು. ಅಂಬಿಕೆ, ನಮಗೆ ಒಬ್ಬ ಮಗುನಾಗುವವರೆಗೂ ನಮ್ಮ ಜೊತೆ ಇರು ಎಂದಾಗ ಒಪ್ಪಿದರು. ವರ್ಷದಲ್ಲಿ ಅವಳಿ ಮಕ್ಕಳಾದರು. ಮಕ್ಕಳಿಗೆ 3 ತಿಂಗಳಾದ ನಂತರ ನರಹರಿಯು ನನಗೆ ಅಪ್ಪಣೆ ಕೊಡಿ ಎಂದಾಗ ತಾಯಿಯ ದುಃಖ ನೋಡಲಾಗದೆ ನೀವು ಯಾವಾಗ ನನ್ನ ಸ್ಮರಣೆ ಮಾಡುವಿರೋ ಆಗ ನಿಮಗೆ ದರ್ಶನ ಕೊಡುವೆ ಎಂದು ಹೇಳಿ ಬದರಿ ಕ್ಷೇತ್ರಕ್ಕೆ ಹೋಗಿ ಅಲ್ಲಿಂದ ಕಾಶಿಗೆ ಬಂದರು. ಮುಂದಿನ ಭಾಗದಲ್ಲಿ ಶ್ರೀ ಕ್ಷೇತ್ರ ಕಾಶಿ ಮತ್ತು ಶ್ರೀವಾಸರ ಬ್ರಹ್ಮಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಶ್ರೀ ಗುರು ದತ್ತಾತ್ರೇಯಾಯ ನಮಃ.